ಇಲ್ಲಿ ಸ್ವೆಟರ್ಗಳು ಮಾಡ್ಕೊಡೋಣ, ತೆಗೆದು ಬಿಡೋಣ.
ಪ್ರಸ್ತುತ ಚಳಿಗಾಲ ಆರಂಭವಾಗಿದೆ. ದಾಖಲೆ ಪ್ರಮಾಣದಲ್ಲಿ ಚಳಿ ಕಾಡ್ತಿದ್ದು ಜನ ಮನೆಯಿಂದ ಹೊರಬರಲು ಹೆದರುವ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಥಂಡಿ ಸ್ಥಿತಿಯಲ್ಲಿ ಪೌರ ಕಾರ್ಮಿಕರು ಮುಂಜಾನೆಯೇ ಎದ್ದು ಇಡೀ ನಗರವನ್ನು ಸ್ವಚ್ಛ ಮಾಡುವ ಪೌರ ಕಾರ್ಮಿಕರು ಚಳಿಯಲ್ಲಿ ಎಂತಹ ಸಂಕಷ್ಟ ಎದುರಿಸಬೇಕು ಎಂಬುದನ್ನು ಊಹಿಸಲು ಅಸಾಧ್ಯ. ಇಂತಹ ಸ್ಥಿತಿಯಲ್ಲಿಯೂ ಅವರು ಯಾವುದೇ ಅಂಜಿಕೆ ಇಲ್ಲದೆ ಸ್ವಚ್ಛತಾ ಕಾರ್ಯ ಮಾಡ್ತಾರೆ. ಇಂತಹ ಪೌರ ಕಾರ್ಮಿಕರಿಗೆ ಚಳಿಯಿಂದ ರಕ್ಷಣೆ ಪಡೆಯಲು ಸ್ವೆಟರ್ ವಿತರಣೆ ಇಂದು ಮಾಡಲಾಯಿತು. chickaballapur ನಗರಸಭಾ ಸದಸ್ಯರಾಗಿದ್ದ ಮಠಮಪ್ಪ ಅವರ ತಾಯಿ ಲಕ್ಷ್ಮಮ್ಮ ಅವರ 5ನೇ ವರ್ಷದ ಪುಣ್ಯಾರಾಧನೆ ಪ್ರಯುಕ್ತ ಇಂದು ನಗರಸಭಾ ಆವರಣದಲ್ಲಿ 100 ಪೌರ ಕಾರ್ಮಿಕರು ಮತ್ತು ಕಸ ಸಂಗ್ರಹಿಸುವ ವಾಹನಗಳ ಚಾಲಕರಿಗೆ ಸ್ವೆಟರ್ಗಳನ್ನು ವಿತರಿಸಲಾಯಿತು. ಮಠಮಪ್ಪ ನೇತೃತ್ವದ ಲಕ್ಷ್ಮಮ್ಮ ಸೇವಾ ಟ್ರಸ್ಟ್ನಿಂದ ಸ್ವೆಟರ್ ವಿತರಿಸಿದ್ದು, ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹೋಟೆಲ್ ರಾಮಣ್ಣ, ನಗರಸಭಾ ಪರಿಸರ ಅಭಿಯಂತರ ಉಮಾಶಂಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ದಿವಸ 17-12-2025. ಇವತ್ತಿನ ಕಾರ್ಯಕ್ರಮದ ಮುಖ್ಯ ವಿಶೇಷ ಏನಂದರೆ, ನಮ್ಮ ತಾಯಿಯವರು ಮಾತಾಶ್ರೀ ಲಕ್ಷ್ಮಮ್ಮ ಅವರು ದೈವಾಧೀನರಾಗಿ ಐದನೇ ವರ್ಷ, 4 ತುಂಬಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಹಾಗಾಗಿ ಇವತ್ತು ನಾವು ನಗರಸಭೆಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಮುಖ್ಯ ಉದ್ದೇಶ ಏನಂದರೆ, ನಿರಂತರವಾಗಿ ನಮ್ಮ ತಾಯಿಯವರ ಹೆಸರಲ್ಲಿ ಪ್ರತಿ ವರ್ಷನೂ ಕೂಡ ಅವರ ಪುಣ್ಯಾರಾಧನೆ ಪ್ರಯುಕ್ತ ನಾವು ಒಂದೊಂದು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಲಾಸ್ಟ್ ಇಯರು ನಾವು ಅನಾಥಾಶ್ರಮಗಳಲ್ಲಿ, 2 ಅನಾಥಾಶ್ರಮಗಳಲ್ಲೂ ಕೂಡ ಒಂದು ಸೇವೆಯನ್ನು ಅನ್ನದಾನ ಸೇವೆಯನ್ನು ಮಾಡಿದ್ವಿ. ಅದರಿಂದ ವಕೀಲರುಗಳಿಗೆ ಸುಮಾರು 500 ಕ್ಯಾಲೆಂಡರ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ತಾಯಿಯವರ ಹೆಸರಲ್ಲಿ ಮಾಡಿದ್ದೀವಿ.
ಅಲ್ಲೋಗಿ ನಿಂತ್ಕೊಂಡ್ಬಿಟ್ರೆ ಎಲ್ಲಿ ಹೋಗ್ತಾರೆ ಅವರು?
ರವಿ ಅಮರ್ ಅಣ್ಣನ అందరినీ రమ్మని.